ನಮ್ಮ ಉತ್ತರ ಕರ್ನಾಟಕ ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರನ್ನ ಒಂದು ಸಲ ಮಾಡಿ ನೋಡಿರಿ ನೀವು. ಉತ್ತರ ಕರ್ನಾಟಕ ಶೈಲಿ ಈ ಥರ ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು ಮಾಡೋದನ್ನು ನೀವು ಕಲಿಬೇಕಂದ್ರೆ, ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಕೊನೆಯವರೆಗೂ ತಪ್ಪದಂಗೆ ನೋಡಿರಿ. ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಪೂರ್ತಿ ಕೊನೆವರೆಗೂ ನೋಡಿರಿ. ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದ್ರಿ ಎಲ್ಲರೂ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ನಿಮ್ಗೆ. ಮೊದಲಿಗೆ ನಾವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀವಿ ನೋಡಿರಿ. ಈ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಕ್ಕಿ. ಇವು ಒಂದು ಸ್ವಲ್ಪ ಕುಸುಬಿ, ಒಂದು ಕಪ್ಪಿಗಿನ ಸ್ವಲ್ಪ ಕಡಿಮೆ ಅದಾವು ಕುಸುಬಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ನೀವು ಇಲ್ಲಿ ನೋಡ್ಬೋದು ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಮತ್ತು ಅರ್ಶಿಣದ ಎಲೆ. ಈ ಅರ್ಶಿಣದ ಎಲೆ ಹಾಕೋದ್ರಿಂದ ಅಕ್ಕಿ ಹುಗ್ಗಿ ಘಮ ಘಮ ಅಂತೈತಿ. ಒಂದು ಸಲ ಇದನ್ನು ಮಾಡಿ ನೋಡಿರಿ ನೀವು. ಮತ್ತು ಇದು ಅಕ್ಕಿ ಹುಗ್ಗಿ ಮಾಡೋಕ್ಕಾಯ್ತು. ಈಗ ಮಜ್ಜಿಗೆ ಸಾರು ಮಾಡೋದಕ್ಕೆ ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಸ್ವಲ್ಪ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು, ಕೊತ್ತಂಬರಿ. ಈಗ ಇದನ್ನೆಲ್ಲ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲು ನಾವು ಅಕ್ಕಿನ ಸ್ವಚ್ಛಗೆ ತೊಳ್ಕೊಂಡು ಬರೋಣ. ನೀವು ನೋಡ್ಬೋದು, ನಾನು ರೇಷನ್ ಅಕ್ಕಿ ತೊಗೊಂಡೇನಿ. ನೀವು ಯಾವ ಅಕ್ಕಿ ತೊಗೊಂಡ್ರೂ ನಡಿತೈತಿ. ಈಗ ಇದು ಒಂದು ಗ್ಲಾಸ್ ಸ್ವಲ್ಪ ಪಾತ್ರೆ ಸ್ವಲ್ಪ ದೊಡ್ಡದ ತಗೋರಿ, ಯಾಕಂದ್ರೆ ಅನ್ನ ಉಕ್ಕೋತೈತಿ ಮತ್ತು ಹೊಳ್ಳಿ ಕುಸ್ಬಿ ಎಲ್ಲ ಹಾಕ್ತೀವಲ್ಲ ನಾವು, ಸ್ವಲ್ಪ ಕುದಿಯೋಕೆ ಸ್ವಲ್ಪ ದೊಡ್ಡದ ಬೇಕು. ಈಗ ಇವನ್ನ ಸ್ವಚ್ಛಗೆ ತೊಳ್ಕೊಂಬರೋಣ. ಹಂಗೆ ಈ ಕುಸ್ಬಿನ ಸ್ವಲ್ಪ ತೊಳ್ಕೊಂಬರೋಣ. ಸ್ವಲ್ಪ ಧೂಳು ಇರ್ತೈತಲ್ಲ, ಮಾರ್ಕೆಟ್ನಾಗ ತಂದಿರ್ತೀವಿ, ಧೂಳು ಇರ್ತೈತಿ, ಸ್ವಲ್ಪ ಸ್ವಚ್ಛ ತೊಳ್ಕೊಂಬರೋಣ. ನಾನು ಅಕ್ಕಿನ ತೊಳ್ಕೊಂಬಂದೇನೆ ನೋಡಿರಿ. ಈಗ ನೀರ್ಗೆ ನೀರು ಹಾಕ್ಕೊಳ್ಳೋಣ. ನಾವೇನು ಈ ಗ್ಲಾಸ್ನಾಗ ಅಕ್ಕಿ ತೊಗೊಂಡಿದ್ವಲ್ಲ, ಈ ಗ್ಲಾಸಲ್ಲೇನ ನೀರು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬೇಕು, ಅನ್ನ ಮೆತ್ತಗೆ ಆಗ್ಬೇಕು. ನಾನು ಎರಡು ಅರ್ಧ ಗ್ಲಾಸ್ ನೀರು ಹಾಕೀನಿ ನೋಡಿರಿ, ಇಲ್ಲಿ ಎರಡು ಅರ್ಧ ಗ್ಲಾಸ್ ನೀರು ಹಾಕೀನಿ. ಸ್ವಲ್ಪ ಅನ್ನ ಮೆತ್ತಗಾಗ್ಬೇಕು. ಹಗಲಲ್ಲಿ ಹಗಲಲ್ಲಿ ನೀರು ಹಾಕ್ಕೋಬಾರ್ದು, ಒಮ್ಮೆ ಹಾಕ್ಕೋಬೇಕು ನೀರು. ಈಗ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಸ ಉಪ್ಪು ಉಪ್ಪು ಹಾಕ್ತೇನೆ. ಈಗ ಇದನ್ನು ಅನ್ನ ಮಾಡೋಕೆ ಇಡೋಣ. ಈಗ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಮೀಡಿಯಮ್ ಇದ್ರೊಳಗೆ ಅದು ಉರಿ ಇಟ್ಕೊರಿ. ಈಗ ನಾವು ಕುಸ್ಬಿನ ಮಿಕ್ಸಿಗೆ ಹಾಕ್ಕೊಂಬರೋಣ. ನೀವು ಒಂದು ಈ ಥರ ಪಾತ್ರೆ ಇಟ್ಕೊರಿ, ಒಂದು ಈ ಥರ ಹಿಟ್ಟು ಸಾಣಿಸೋ ಸಾಣಿಗೆ ಇಟ್ಕೊರಿ. ಈಗ ನಾವು ಇದಕ್ಕೆ ಕುಸ್ಬಿ ಹಾಕ್ಕೊಳ್ಳೋಣ ಜಾರಿಗೆ.
ಎಲ್ಲ ಕುಸುಬಿನ ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ. ಇದರ ಹಾಲು ತೆಗೆದು ನಾವು ಅಕ್ಕಿ ಹುಗ್ಗಿ ಮಾಡ್ಬೇಕು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ. ಈಗ ನೋಡ್ರಿಲ್ಲೇ ಈ ಥರ ಕುಸುಬಿನ ಹಾಕ್ಕೊಂಬಂದೀನಿ. ಈ ಥರ ಹಾಲು ಮಾಡಿಕೊಂಡು ಈಗ ಇದರಲ್ಲೇ ಸೋಸ್ಕೊಳ್ಳೋಣ ನಾವು. ಎಲ್ಲನೂ ಚೆಂದಿಗೆ ಸ್ವಚ್ಛ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕೈಯಾಡಿಸಿ ಕೈಯಾಡಿಸಿ ಎಲ್ಲನೂ ತಕ್ಕೋರಿ ಹಾಲು. ಈಗ ನಾ ಮಿಕ್ಸಿಗೆ ಹಾಕ್ಕೊಂಡಿದ್ದು ಕರೆಕ್ಟ್ ಐತಿ. ನೀವು ಗೊತ್ತಾಗ್ಲಿಕ್ಕಂದ್ರೆ ಎರಡು ಸಲ ಹಾಕ್ಕೋರಿ ಮಿಕ್ಸಿಗೆ. ನೋಡ್ಬೋದು ಈ ಥರ ಸ್ವಚ್ಛಗೆ ಸ್ವಲ್ಪ ನೀರು ನೀರೇನು ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಕಡಿಮೆನ ಹಾಕ್ಕೊಂಡು ಹಿಂಗೆ ಹಿಂಡಿ ತೆಗೆದು ಇದನ್ನು ಚೆಲ್ಲಿ ಬಿಡ್ರಿ. ಇದನ್ನು ನಮ್ಗೆ ಹಾಲು ರೆಡಿ ಆಗೈತಿ ಇಲ್ಲಿ ಕೆಳಗೆ. ಹೌದಾ? ಸ್ವಲ್ಪ ಪಾತ್ರೆ ಸ್ವಲ್ಪ ದೊಡ್ಡದ ತಗೋರಿ ಹಾಲು ತಗೊಳಕ್ಕೆ, ಇಲ್ಲಾಂದ್ರೆ ಕೆಳಗೆ ಚೆಲ್ಲಿ ಬಿಡ್ತದೆ. ನಾನು ಈ ಹಾಲನ್ನ ಒಂದು ಸಣ್ಣ ಪಾತ್ರೆ ಬೌಲಿಗೆ ತಗೊಳಕತ್ತೀನಿ. ನೋಡ್ಬೋದು ಇಷ್ಟ ಆಗೈತಿ ನಮ್ಮದು. ನೀರು ಜಾಸ್ತಿ ಹಾಕ್ಕೋಬೇಡ್ರಿ. ಹ್ಞೂ ಸಾಕಿಷ್ಟ ನೀರು. ಈಗ ನಾವು ಅನ್ನಕ್ಕೆ ಇಟ್ಟಿದ್ವಲ್ಲ, ಅದು ಹೆಂಗೆ ಕುದಿಯಾಕತ್ತೈತೆ ನೋಡಿ ಬರೋಣ. ನೀವು ನೋಡ್ಬೋದಿಲ್ಲ, ಅನ್ನ ಕುದಿಯತೈತಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ಳೋಣ. ಘಮ ಘಮ ಅಂತ ಬರ್ತೈತಿ. ಈಗ ನಾನು ಈ ಶುಂಠಿ ಬೆಳ್ಳುಳ್ಳಿ ಮತ್ತು ಹೊಳಿ ಜೀರಿಗೆ ಇವನ್ನ ಮೂರು ಕೂಡಿಸಿ ಜಜ್ಕೊಂಡು ಬರ್ತೀನಿ. ಜಜ್ಜಿ ಹಾಕ್ಕೋಬೇಕು. ಇದನ್ನು ತೀರ ಪೇಸ್ಟನ್ನು ಮಾಡಬಾರ್ದು, ಸ್ವಲ್ಪ ಅಬಡ ಜಬಡ ಇರ್ಬೇಕು, ಅಂದ್ರೆ ಘಮ ಘಮ ಅಂತಂದು ಟೇಸ್ಟ್ ಬರ್ತೈತಿ. ನೀವು ನೋಡ್ಬೋದಿಲ್ಲ, ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ಹೊಳಿ ಜೀರಿಗೆ ಎಲ್ಲನೂ ಈ ಹದಕ್ಕೆ ಜಜ್ಜಿಟ್ಕೊಂಡೇನಿ. ತೀರ ಸಣ್ಣಗೆ ಮಾಡ್ಕೊಬೇಡ್ರಿ. ಇದನ್ನು ಸ್ವಲ್ಪ ಇಷ್ಟು ಸಣ್ಣ ಕಲ್ಲಿನೊಳಗೆ ಕುಟ್ಕೊಂಬಿಟ್ರೆ ಮುಗೀತು. ಈಗ ಇದನ್ನು ಮತ್ತು ಹೊಳ್ಳಿ ಈ ಅರ್ಶಿಣದ ಎಲೆನ ನಾವು ಅನ್ನಕ್ಕೆ ಹಾಕೋಣ. ಈಗ ನೋಡಿರಿ ಅನ್ನ ಕುದಿ ಹತ್ತಿದೆಲ್ಲ, ಈಗ ಹಾಕ್ಬೇಕು ಅದನ್ನು. ಈಗ ಹಾಕಿಬಿಡೋಣ. ಈಗ ಸ್ವಲ್ಪ ಕುದಿಲಿ, ಬಾಯಿ ಮುಚ್ಚಿಬಿಡೋಣ.
ಈಗ ನಾವು ಈಗ ಮಜ್ಜಿಗೆ ಸಾರು ಮಾಡ್ಕೊಂಬರೋಣ. ನಾನು ಈ ಜಾರಿಗೆ ಎಲ್ಲ ಸಾಮಾನು ಹಾಕ್ಕೊತೀನಿ. ಅನ್ನ ಕುದಿ ಹತ್ತೈತಿ, ಇನ್ನೊಂದು ಸ್ವಲ್ಪ ತಡ ಕುದಿಲದ, ಕುದ್ದಿಂದಾಗ ಕುಸ್ಬೆ ಹಾಲು ಹಾಕೋಣಂತ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ, ಶುಂಠಿ. ಇದಿಷ್ಟು ಕೊತ್ತಂಬರಿ ಕರಿಬೇವನ್ನ ನಾನು ಒಗ್ಗರಣೆಗೆ ಇಟ್ಕೊಂಡೀನಿ. ಇದನ್ನಿಷ್ಟು ನಾನು ಸ್ವಲ್ಪ ಬೆಲ್ಲ ಹಾಕ್ತೇನೆ ಮಜ್ಜಿಗೆ ಸಾರಿಗೆ, ಇಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ಈಗ ಸ್ವಲ್ಪ ಈ ಸಿಂಗಲ್ ಕಾಳನ್ನ ಬಿಸಿ ಮಾಡ್ಕೊಂಡ್ಬಂದು ಹಾಕ್ತೇನೆ. ನೀವು ನೋಡ್ಬೋದು, ನಾನು ಸಿಂಗಲ್ ಕಾಳನ್ನ ಬಿಸಿ ಮಾಡ್ಕೊಂಡೇನೆ, ಸಿಪ್ಪೆ ತೆಗ್ದೇನೆ. ಎಷ್ಟು ಸಿಂಗಲ್ ಕಾಳು ಹಾಕ್ಕೊತೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ, ಸಣ್ಣಗೆ ಮಿಕ್ಸಿಗೆ ಹಾಕೋಣ. ನೋಡ್ರಿಲ್ಲ, ಮಜ್ಜಿಗೆ ಸಾರು ಇದೊಂದು ಮಿಕ್ಸಿಗೆ ಹಾಕ್ಕೊಂಬಂದೇನೆ. ಈಗ ನಾ ಇದನ್ನು ಈ ಮಜ್ಜಿಗೆಗೆ ಹಾಕ್ತೇನೆ. ನಾನು ಇಷ್ಟು ಮಜ್ಜಿಗೆ ತೊಗೊಂಡೇನೆ, ಒಂದೂವರೆ ಗ್ಲಾಸ್ ಮಜ್ಜಿಗೆ, ಅದಕ್ಕೆ ಇದನ್ನು ಹಾಕ್ತೇನೆ. ಈಗ ಒಂದು ಸಣ್ಣ ಸ್ಪೂನ್ ಇಟ್ಟು ಇದನ್ನೆಲ್ಲ ಹಿಂಗೆ ಕೈ ಆಡಿಸ್ಕೊಳ್ಳೋಣ. ನೋಡಿರಿ ಎಷ್ಟು ಚಂದ ಕಾಣ್ತದೆ ನೋಡಿರಿ, ಕಲರ್ ನೋಡ್ರಿ ಎಷ್ಟು ಚಲೋ ಬಂದೈತಿ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ನೋಡ್ಬೋದು, ನಾನು ಈ ಚಮಚದೊಳಗನ ಒಗ್ಗರಣೆ ಹಾಕ್ತೇನೆ. ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನೆ ಈಗ. ಈಗ ನೋಡಿರಿ ಎಣ್ಣೆ ಕಾದತ್ತಿ, ನಾನು ಇಟ್ಕೊಂಡಂಥ ಸಾಸ್ವೆ ಜೀರಿಗೆ ಹಾಕ್ತೇನೆ ಈಗ. ಈಗ ಸ್ವಲ್ಪ ಕರಿಬೇವು ಹಾಕ್ತೇನೆ. ಈಗ ಇದನ್ನು ಮಜ್ಜಿಗೆ ಸಾರಿಗೆ ಹಾಕ್ಕೊಳ್ಳೋಣ. ಈಗ ನೋಡಿರಿ ನೀವು ಮಜ್ಜಿಗೆ ಸಾರನ್ನು ರೆಡಿ ಆಯ್ತು. ಈಗ ಅಕ್ಕಿ ಅನ್ನಕ್ಕೆ ಕುಸ್ಬೆ ಹಾಲು ಹಾಕಿ ಬರೋಣ. ಈಗ ನೋಡಿರಿ, ಇದಕ್ಕೆ ಕುಸ್ಬೆ ಹಾಲು ಹಾಕೋಣ. ನಿಧಾನಿಗೆ ಹಾಕ್ರಿ. ಈ ಕುಸ್ಬೆ ಹಾಲು ಹಾಕಿಂದಾಗ ಒಂದು ಸ್ವಲ್ಪ ಹೊತ್ತು ಕುದಿಲಿ, ಚೆಂದಾಗೆ ಪಳ ಪಳ ಅನ್ನಂಗೆ ಕುದಿಲಿ. ಇದನ್ನು ಚೆಂದಾಗಿ ಕುಸುಬೆ ಹಾಲು ಎಲ್ಲ ಕಡೆ ಮಿಕ್ಸ್ ಮಾಡಿರಿ ಚೆಂದಾಗಿ. ಸ್ವಲ್ಪ ಹೊತ್ತು ಕುದಿಲಿ, ಒಂದು ಐದೇ ನಿಮಿಷ, ಭಾಳ ಏನು ಬೇಡ, ಒಂದು ಐದು ನಿಮಿಷ ಕುದಿಲಿ ಅಷ್ಟೆ.
ಹೆಂಗೆ ಕುದಿಯಕತ್ತೆ ನೋಡೋಣ. ನೋಡ್ರಿ ಎಷ್ಟು ಚಲೋ ಕುದತ್ ನೋಡ್ರಿ. ಘಮ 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 ಅಂತ ನೋಡ್ರಿ ಹಂಗೆ ಅಕ್ಕಿ ಹುಗ್ಗಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಸ್ಪೆಷಲ್ ರೀ ಇದು ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು. ನಂಚ್ಕೊಳಕ್ಕೆ ಇನ್ನೂ ಒಂದು ಐಟಮ್ ಇದೆ, ಅದೇನಂತ ಹೇಳ್ಕೊಡ್ತೀನಿ. ಈಗ ನೋಡಿರಿ ಅಕ್ಕಿ ಹುಗ್ಗಿ ರೆಡಿ ಆಗೈತಿ. ಈಗ ಇದನ್ನು ನಾವು ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ಮಜ್ಜಿಗೆ ಸಾರಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಮ್ಯಾಗ ಆಗಲೇ ಹಾಕಿದ್ದಿಲ್ಲ, ಈಗ ಹಾಕ್ತೀನಿ. ಈಗ ಮಜ್ಜಿಗೆ ಸಾರು ಅಕ್ಕಿ ಹುಗ್ಗಿ ರೆಡಿ ಆಗೈತಿ. ಇದಕ್ಕೆ ಇನ್ನೊಂದು ಐಟಮ್ಸು ತೋರಿಸ್ತೇನೆ ನಿಮ್ಗೆ. ನೀವು ನೋಡ್ಬೋದಿಲ್ಲ, ಬಳಕದ ಕಾಯಿ, ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು ಬಳಕದ ಕಾಯಿ, ಇದು ಸೂಪರ್ ಕಾಂಬಿನೇಷನ್. ಬಳಕದ ಕಾಯಿ ಹೆಂಗೆ ಮಾಡೋದಂತ ನಿಮ್ಗೆ ಮುಂದೊಂದು ವಿಡಿಯೋದಾಗ ತೋರಿಸ್ಕೊಡ್ತೀನಿ. ನೋಡ್ರಿ ಅಕ್ಕಿ ಹುಗ್ಗಿ ರೆಡಿ ಆಗೈತಿ. ನಾನು ಈ ಬೌಲಿಗೆ ಹಾಕ್ಕೊತೀನಿ.
ಮನೆಯಲ್ಲಿ.
ಒಂದು ಸಲ ನೀವು ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು ಬಳಕದ ಮೆಣಸಿನ್ಕಾಯಿ, ನಮ್ಮ ಉತ್ತರ ಕರ್ನಾಟಕದ ಊಟದ ಪದ್ಧತಿ ಇವು. ಒಂದು ಸಲ ನೀವು ಈ ಥರ ಮಾಡಿ ನೋಡಿರಿ, ಎಷ್ಟು ರುಚಿ ಆಕ್ಕದೆ ಅನ್ನೋದು ನೀವೇ ಹೊಳ್ಳ ಬಳ್ಳ ಮಾಡ್ಕೊತೀರಿ, ಅಷ್ಟು ಟೇಸ್ಟಾಗಿ ಬರ್ತೈತೆ ನೋಡಿರಿ ಬೇಕಾದ್ರೆ. ನಮ್ಮ ಉತ್ತರ ಕರ್ನಾಟಕ ಅಕ್ಕಿ ಹುಗ್ಗಿ ಮಜ್ಜಿಗೆ ಸಾರು ಮತ್ತು ಹೊಳ್ಳಿ ಬಳಕದ ಕಾಯಿ. ನಿಮ್ಗೆ ಈ ವಿಡಿಯೋ ಏನಾರು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಗೆ ಯಾವ ರೆಸಿಪಿ ಬೇಕಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.